ನಾನು ಅದೇನು ನಷ್ಟ ಇದೆ ಆಗಿದೆ ನಾನು ಕೊಡಿಸ್ತೀನಿ, ಈಗ ನಿಮಗೆ ಕೇಸ್ ವಾಪಸ್ ತಗೊಳ್ಳಿ ಅಂದರು. ಸರ್ ಹಂಗೆ ಹೇಳಿಬಿಟ್ರೆ ಆಗಲ್ಲ, ನಮಗೆ ನಿಮ್ಮ ರೈಟಿಂಗಲ್ಲಿ ಬರ್ಕೊಡಿ ಸರ್ ಅಂದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲ ನೀವು ಬರ್ಕೊಂಬಂದ್ರಲ್ಲ ಅದರಲ್ಲಿ ಸೈನ್ ಮಾಡಿ ಕೊಡ್ತೀನಿ ಅಂದರು.
ಹ್ಮ್ ಹ್ಮ್
ನಮಗೂ ಗೊತ್ತಾಗಿದೆ, ತಪ್ಪಾಗಿದೆ ಗೊತ್ತಾಗಿದೆ, ನಾನು ರೆಡಿ ಮಾಡಿ ಕೊಡ್ತೀನಿ ಅಂತೇಳಿ ನಮಗೆಲ್ಲ ಇದು ಮಾಡಿಕೊಂಡು ಹೆದರ ಬೇಡ, 8 ದಿವಸ ನಾನು ಮಾಡಿ ಕೊಡ್ತೀನಿ ಅಂತ ಹೇಳಿದ್ರು.
ಹ್ಮ್
ಲಾಯರ್ ನಮಗೆ ಫೋನ್ ಮಾಡಿದ್ರು, ಇಲ್ಲ ಸರ್ ಹಿಂಗೆ ಹೇಳಿಯಾರೆ, ತಹಸೀಲ್ದಾರ್ಗೆ ನೋಟಿಸ್ ಕೊಟ್ಟಿದ್ದಾರೆ ಒಂದು 2 ದಿವಸ ಅಂದೇಳಿ.
ಹ್ಮ್ ಹ್ಮ್ ಹ್ಮ್
2 ದಿವಸನೂ ಇಲ್ಲ, ಇಲ್ಲ ಈಗ 10-15 ದಿವಸ ಆಯಿತು, ಇವತ್ತು ಯಾರು ಬಂದಿಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ಇದನ್ನು ತಗೊಂಡು ಹೋಗಿ ಹೈಕೋರ್ಟಿಗೆ ಕೊಡಿ, ನಾವು ಲೆಟ್ರ್ ಕೊಡ್ತೀವಿ, ನಿಮಗೆ ಕೋರ್ಟ್ ಫೀಸೂ ಇಲ್ಲ, ಲಾಯರ್ ಫೀಸೂ ಇಲ್ಲ, ಏನೇನೂ ಇಲ್ಲ, ಈ ಲೆಟ್ರ್ ಪ್ರಕಾರ ತಗೊಂಡೋಗಿ ಅರ್ಜಿನಲ್ಲಿ ಕೊಡಿ.
ಹಾಂ
ತನಿಖೆಯಲ್ಲಿ ಯಾರು ಕೊಡ್ಲಿಕ್ಕೆ ಆಗಲ್ಲ ಅಂತ ಮತ್ತೆ ಹೇಳ್ತಾರ. ತಹಸೀಲ್ದಾರ್ ಹತ್ರ ಇಸ್ಕೋಬೇಕು, ಅಲ್ಲಿಂದ ಇಸ್ಕೊಂಡಾಯ್ತು.
ಹ್ಮ್
ನಾವು ಕೇಳ್ತಾ ಇರೋದು ಮೆಸ್ಕಾಂ ಅವರು ಇದು ಮನೆ ರಾಧಮ್ಮ ಹೌದಾ ಅಲ್ವಾ ಡಿಸೈಡ್ ಮಾಡ್ಬೇಕಿತ್ತು, ಅದು ಡಿಸೈಡ್ ಆಯ್ತು.
ಹ್ಮ್
ನಮಗೆ ಅಷ್ಟೇ ಸಾಕು. ಇವಾಗ ರಾಧಮ್ಮನ ಮನೆಯಲ್ಲಿ ಕಟ್ ಮಾಡ್ರೆ ಪವರ್ ಕಟ್ ಮಾಡಿದ್ದಾರೆ, ಹಂಗೆ ರಾಧಮ್ಮನ ಮನೆ ಹೊಡೆದು ಹಾಕಿರೋದು. ದೂರು ತಕೊಳ್ಬೇಕು, ತನಿಖೆ ಮಾಡ್ಲೇಬೇಕು. ಅವ್ರ 15 ದಿನ ಟೈಮ್ ಇದೆ FIR ಮಾಡಿಸ್ಬೇಕಾದ್ರೆ.
ಹ್ಮ್
ಹಿಂದಿನ ಇವಾಗ ಒಂದು ಹೊಸ ಕಾನೂನು ಪ್ರಕಾರ ಹೋರಾಟ ಸಂದರ್ಭದಲ್ಲಿ ರಾಯ್ ಅವರಂತ ಬಂದಿರೋದು ಅವರೇ ಅಂತ ಹೇಳಿದ್ರೆ FIR ಮಾಡ್ಲೇಬೇಕು.
ಹೌದು ಹೌದು
ಅದು ತಪ್ಪು ಮಾಡೋದು ತಪ್ಪೇ, ಕಾನೂನಲ್ಲಿ ಯಾರೇ ತಪ್ಪು ಮಾಡೋದು ತಪ್ಪೇ. ತೆರವಿಗೂ ನೆಲಸಮ ಮಾಡುವುದು ವ್ಯತ್ಯಾಸ ಇದೆಯಾ?
ಹೌದು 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 ಹೌದು.
ತೆರವು ಮಾಡಿದಾರೆ ಏನಾದ್ರು?
ತೆರವಂದ್ರೆ ಇಲ್ಲಿ ತೆರವು ಮಾಡಿ ಇಲ್ಲಿ ಬೇಲಿ ಹಾಕಿ ಇಲ್ಲಿ ಬೋರ್ಡ್ ಹಾಕಬೇಕು, ಇದು ಸರ್ಕಾರಿ ಜಾಗೆ ಅಂತ.
ಹೌದು, ಆ ತೆರವು ಮಾಡಿ ಹಾಕಿದ್ದು ಹೌದು, ಮಾಡ್ಬೇಕಿತ್ತು. ಮಾತಾಡ್ಲಿಕ್ಕೆ ಬಿಡ್ತಾ ಇರಲ್ಲ, ಹೊರಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ ನಮಗೆ. ನೋಡ್ಬೋದು, ಒಂದ್ 2 ವಿಡಿಯೋ ಇದೆ ಅದರಲ್ಲಿ. ನೋಡಿದ್ರೆ ಪೊಲೀಸರ ಪಾಪ ಅವ್ರನ್ನ ಕೆಳಗೆ ಕೂರಿಸಿ ಅಕ್ಕಪಕ್ಕ ನಿಂತಿದ್ದಾರೆ. ಬಂಧನ ಅದು, ಅವ್ರು ಸ್ವತಂತ್ರವಾಗಿ ಇರಲ್ಲ ಅಲ್ಲಿ. ಬಂಧನ ನಿಲ್ಲಿಸಿ ಹೊಡೆದಾಕಿರೋದು.
ಹೌದು.
ವರದಿ ಕೊಡು ಅಂತ ಕೇಳಿದ್ರು ಸ್ವಾಮಿ, ವರದಿ ಅಂತ ಹೇಳ್ಬೋದು ನೋಡಿ. ಅದು ಆ ರೇಣುಕಾ ಅವರು ಅಲ್ಲಿಲ್ಲ, ರೇಣುಕಾ ಅವರು ಬೆಳ್ತಂಗಡಿ ತಾಲೂಕು ಅವರು, ಶಿವಾಜಿ ಮನೆ ಇರೋದು, ಇದು ಸುಳ್ಳು ಮಾಹಿತಿ ಕೊಟ್ಟಿರೋದು. ಆವಾಗ ಏನಾಗುತ್ತೆ, ಯಾರು ಆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯಲ್ಲಿ ದೂರು ಕೊಟ್ಟಿದ್ದಾರೆ ಅವ್ರ ಮೇಲೆ ಫೈನ್ ಬೀಳ್ತಾ ಇತ್ತು. ಹೌದು, ಒಬ್ರೊಬ್ರು ರಾಜಕೀಯ ವ್ಯಕ್ತಿ ಬಂದ್ರ ಸ್ವಾಮಿ, MLA ಬಂದ್ರ ಸ್ವಾಮಿ, ನಿನ್ನೆ ನೆಟ್ಟನಕ್ಕೆಲ್ಲ ಓಡಿ ಹೋದ್ರ ಸ್ವಾಮಿ, ಏನಾಗೆ ರಾಜಕೀಯ ಲಾಭ ಸಿಗ್ಬೋದು ಅಂತ ಹೇಳಿ ಒಂದು ಏನಿಲ್ಲ, ಒಂದು 10 ನಿಮಿಷ ಬಂದು ಮಾತಾಡಿಸಿ ಆಯ್ತು ನಾವ್ ಇದ್ದೀವಿ ಅಂತ ನೀವು ಮಾಡುದು ಬೇಡ ಸ್ವಾಮಿ, ನಾವ್ ಇದ್ದೀವಿ ನಿಮ್ಮೊಟ್ಟಿಗೆ ಅಂತ ಹೇಳ್ಬೋದು, ಒಂದು ಮಾತು ಹೇಳ್ಬೋದಿತ್ತಲ್ಲ.
ಹೌದು.
ಇದು MLA ಎಲ್ಲ ಇದೆ, ಅಸ್ಸಾಂ ಹೋಗಿದ್ದಾರೆ ಪಾಪ, ಅಲ್ಲೆಲ್ಲ ಅಷ್ಟು ದೂರ ಹೋಗ್ಬೋದು. ಇಲ್ಲಿ ಒಂದು 10 ಕಿಲೋಮೀಟರ್ 20 ಕಿಲೋಮೀಟರ್ ದೂರ ಬಂದು ಮಾತಾಡಿಸಿ ಒಂದು ಸಮಾಧಾನ ಮಾಡಿಸೋ ಒಂದು ಮಾನವೀಯತೆ ಇವರ ಹತ್ರ ಇಲ್ವಲ್ಲ. ಇದು ರಾಜಕೀಯ. ಅದಕ್ಕೆ ರಾಜಕೀಯ ಅಂದ್ರೆ ಜನಗೆ ಬೇಸತ್ತು ಹೋಗಿದೆ. ಅದಕ್ಕೆ ನಿನ್ನೆ ಪೊಲೀಸರ kadaba ಠಾಣೆಗೆ ಬಂದು ಮುಚ್ಚಿ ಹಾಕಿರೋದು.
ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು kadaba ತಾಲೂಕು ಕೌಕ್ರಾಡಿ kapinabagilu ಮುತ್ತುಸ್ವಾಮಿ ಮತ್ತು ರಾಧಮ್ಮ ಅವರ ಮನೆ ಹತ್ರ ಬಂದಿದ್ದೇವೆ. ನಿಮಗೆ ಈಗಾಗಲೇ ಗೊತ್ತಿರುವ ಹಾಗೆ ಕಡಬದ ತಹಶೀಲ್ದಾರ್ ಜೊತೆ ಸೇರಿ ನವೆಂಬರ್ 13ನೇ ತಾರೀಕು ಇವರ ಮನೆಯನ್ನು ಧ್ವಂಸ ಮಾಡಿದ್ದಾರೆ. ಇದ್ರ ಬಗ್ಗೆ ಪೊಲೀಸ್ ಕಂಪ್ಲೇಂಟ್, ಆಮೇಲೆ ತಹಶೀಲ್ದಾರ್ ಕಚೇರಿ ಮುಂದೆ ನವೆಂಬರ್ 20ನೇ ತಾರೀಕು ಪ್ರತಿಭಟನೆ ಕೂಡ ಮಾಡಿದ್ದೇವೆ, ಮನವಿ ಕೂಡ ಸಲ್ಲಿಸಿದ್ದೇವೆ. ಆಮೇಲೆ ಏನೇನು ಕತೆ ಆಯಿತು ಅಂತ ಮುತ್ತುಸ್ವಾಮಿ ಅವರು ಹೇಳ್ತಾರೆ. ಹೇಳಿ ಮುತ್ತುಸ್ವಾಮಿ ಅವರು, ಆಮೇಲೆ ಏನಾಯಿತು?
ಆಮೇಲೆ ನಮಗೆ AC ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ವಿ.
AC ಅವರಿಗೆ ಅವತ್ತು ನಾವು ಕಂಪ್ಲೇಂಟ್ ಕೊಟ್ಟಿದ್ದು. ಹಾಂ ಹ್ಞೂ
ಹೋಗಿ ಮಾತಾಡುವಾಗ ಅಕ್ಕಿ ಮೇಲೆಲ್ಲ ಬಂದಿದ್ದರು.
ಹ್ಞೂ
8 ದಿವಸ ಟೈಮ್ ಕೊಡಿ, 8 ದಿವಸ ಒಳಗೆ ನಿಮಗೆ ವೆರಿಫೈ ಮಾಡಿ, ನಾನು ಅದೇನು ನಷ್ಟ ಇದೆ ಆಗಿದೆ ನಾನು ಕೊಡಿಸ್ತೀನಿ, ಈಗ ನಿಮಗೆ ಕೇಸ್ ವಾಪಸ್ ತಗೊಳ್ಳಿ ಅಂದರು.
ಹ್ಞೂ
ಸರ್ ಹಂಗೆ ಹೇಳಿಬಿಟ್ರೆ ಆಗಲ್ಲ, ನಮಗೆ ನಿಮ್ಮ ರೈಟಿಂಗಲ್ಲಿ ಬರ್ಕೊಡಿ ಸರ್ ಅಂದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲ ನೀವು ಬರ್ಕೊಂಬಂದ್ರಲ್ಲ ಅದರಲ್ಲಿ ಸೈನ್ ಮಾಡಿ ಕೊಡ್ತೀನಿ ಅಂದರು.
ಹ್ಞೂ
ಲಾಯರ್ ಮುಂದ್ಗಡೆ, ನಮ್ಮ ಮುಂದ್ಗಡೆ, ಅಕ್ಕಿ ಮುಂದ್ಗಡೆ ಎಲ್ಲ ಹೆಗಲ ಮೇಲೆ ಕೈ ಹಾಕ್ಕೊಂಡು, ಹೆದರಬೇಡಿ ಯಜಮಾನ್ರೆ, ನಮಗೂ ಗೊತ್ತಾಗಿದೆ, ತಪ್ಪಾಗಿದೆ ಗೊತ್ತಾಗಿದೆ, ನಾನು ರೆಡಿ ಮಾಡಿ ಕೊಡ್ತೀನಿ ಅಂತೇಳಿ ನಮಗೆಲ್ಲ ಇದು ಮಾಡಿಕೊಂಡು ಹೆದರಬೇಡ, 8 ದಿವಸ ನಾನು ಮಾಡಿ ಕೊಡ್ತೀನಿ ಅಂತ ಹೇಳಿದ್ರು ಸುಬ್ರಹ್ಮಣ್ಯದಲ್ಲಿ.
ಹ್ಮ್ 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 ಅದು ಅವತ್ತು ಸುಬ್ರಹ್ಮಣ್ಯದಲ್ಲಿ ಇದೆ. ಹೌದು.
ಆಯ್ತು ಹೇಳಿ ನಾನು ಸಾಯಂಕಾಲ 4, 5 ಗಂಟೆ 6 ಗಂಟೆಗೆ ಅಲ್ಲಿ ಬಂದು ನಮ್ಮ ಸಂಘದ ನಮ್ಮ ಇದಕ್ಕೆಲ್ಲ ಹೇಳಿ, ಸ್ಟ್ರೈಕ್ನವ್ರಿಗೆಲ್ಲ ಹೇಳಿ, ಹಿಂಗೆ ಹೇಳಿ ಬರ್ಕೊಟ್ಟಾರೆ.
ಹ್ಮ್ ಹ್ಮ್
ನಾವು ಇದು ಮುಷ್ಕರ ಹೊಡೆಯೋದಕ್ಕೆ ಬಿಡೋಣ ಅಂತ ಹೇಳಿದೆ.
ಧರಣಿ. ಹ್ಮ್
ಆಯ್ತು ಹೇಳ್ಕೊಂಡು ಎಲ್ಲ ಕಾಪಿ ನೋಡಿಕೊಂಡು ಅಲ್ಲಿನೂ ಈ ತಹಸೀಲ್ದಾರ್ ಮುಂದ್ಗಡೆ ಮಾತಾಡಿ, ಇದು 8 ದಿವಸ ಒಳಗೆ ಅವ್ರು ತೀರ್ಮಾನ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್
27, 27ನೇ ತಾರೀಕು ಟೈಮು, 28 ಕೊನೆ ದಿನ, 28ರಿಂದ ಮತ್ತೆ ನಾವು AC ಕಚೇರಿ ಅಥವಾ DC ಕಚೇರಿಗೆ ಹೋಗ್ಬಿಟ್ಟು ತೆರವುಗೊಳಿ ಮಾಡ್ತೀವಿ, ಚೆಕ್ ಮಾಡ್ತೀವಿ ಅಂತೇಳಿ ಹೇಳಿದರು.
ಹೌದು, 27ನೇ ತಾರೀಕು ಕೊನೆ ದಿನ ಅಂತ. ಹ್ಮ್ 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 ಹ್ಮ್
ಅಷ್ಟರಲ್ಲೇ ನಾನು ತಹಸೀಲ್ದಾರ್ಗೆ ಕಳಿಸಿದ್ದೀನಿ, ಅಲ್ಲಿ ಕಳಿಸಿದ್ದೀನಿ, ಟೈಮ್ ಕೊಡಿ ಅಂತೇಳಿ. ಮತ್ತೆ ನಮಗೆ ಮೊಬೈಲಲ್ಲಿ ಲಾಯರ್ಗೆ ಹೇಳಿ ಫೋನ್ ಮಾಡಿ, ಲಾಯರ್ ನಮಗೆ ಫೋನ್ ಮಾಡಿದ್ರು, ಇಲ್ಲ ಸರ್ ಹಿಂಗೆ ಹೇಳ್ಯಾರೆ, ತಹಸೀಲ್ದಾರ್ಗೆ ನೋಟಿಸ್ ಕೊಟ್ಟಿದ್ದಾರೆ ಒಂದು 2 ದಿವಸ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
2 ದಿವಸನೂ ಇಲ್ಲ, ಇಲ್ಲ ಈಗ 10-15 ದಿವಸ ಆಯಿತು, ಇವತ್ತು ಯಾರೂ ಬಂದಿಲ್ಲ.
ಹ್ಮ್ ಹ್ಮ್
ನಿನ್ನೆ 3 ಗಂಟೆಯಿಂದ ಇವತ್ತು ಮಳೆ ಅಂದರೆ ಮಳೆ, ಆ ಮಳೆಯಲ್ಲಿ ಕೂತ್ಕೊಂಡು ನಮಗೆ ಶೀತ ಆಗಿ ಆಸ್ಪತ್ರೆಗೆ ಹೋಗೋದ ಇಲ್ಲ ಸಾಯೋದ ಅಂತೇಳಿ ನಮಗೇನು ಗೊತ್ತಾಗುತ್ತಾ ಇಲ್ಲ. ಇವತ್ತು ಯಾರೂ ಬಂದಿಲ್ಲ. ಅದಕ್ಕೆ ಕೇಳುವಾಗ ಆಫೀಸ್ನವರು ನಮಗೆ ಗೊತ್ತಿಲ್ಲ, ತಹಸೀಲ್ದಾರ್ ಹತ್ರ ಕೇಳು ಅಂತಾರೆ. ಅಲ್ಲಿ ತಹಸೀಲ್ದಾರೇ ನಮಗೆ ಉಲ್ಲಂಘನೆ ಮಾಡ್ಯಾರಲ್ಲ, ಮತ್ತು ಅವತ್ತೇನೋ ಅಂತ ಹೋಗೋದು ಅದನ್ನ ನಾವು ಸುಮ್ಮನೆ ಇದ್ದೀವಿ.
ಈಗ ಮೊನ್ನೆ ನೀವು ಬೆಂಗಳೂರಿಗೆ ಹೋಗಿದ್ರಿ, ಬೆಂಗಳೂರಲ್ಲಿ ಯಾರಿಗೆಲ್ಲ ಮನವಿ ಕೊಟ್ಟಿದ್ದೀರಾ?
ಆಮೇಲೆ ಬೆಂಗಳೂರೆಲ್ಲ ಚೀಫ್ ಮಿನಿಸ್ಟ್ರಿಗೆ ಕೊಟ್ಟಿದ್ವಿ, ಸೀತಾರಾಮಯ್ಯನ ಕೊಟ್ಟಿದ್ವಿ, ಮತ್ತು ನಮ್ಮ ಬಡವ್ರ ಸಂಘದ ಇದರಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ವಿ.
ಹ್ಮ್ ಸಿದ್ದರಾಮಯ್ಯ ಅವರಿಗೆ. ಹೌದು.
ನಮ್ಮ ನಿನ್ನೆ ಮಾನವ ಇದರಲ್ಲಿ ಒಂದು ಕೊಟ್ಟಿದ್ವಿ.
ಮಾನವ ಹಕ್ಕು ಆಯೋಗಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ರಿ.
ಆಯಿತು, ಇನ್ನೊಂದು 2-3 ಸಲ ನಿಮಗೆ ಇದು ಮಾಡ್ತೀವಿ, ನೀವು ಮಂಗಳೂರು ಹೋಗ್ಬಿಟ್ಟು SPಗೆ, ನಮ್ಮವರೇ ಅಲ್ಲಿ SP ಇದ್ದಾರೆ, ನಿಮ್ಮವರೇ SP ಇದ್ದಾರೆ, ಅವ್ರಿಗೆ ಒಂದು ಕಂಪ್ಲೇಂಟ್ ಕೊಡಿ ಅಂದರು.
ಹ್ಮ್ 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 ಆಮೇಲೆ ಮೊನ್ನೆ ಲೋಕಾಯುಕ್ತರು.
ನಿನ್ನೆ ಯೋಗಾತಿಗೆ ಮಂಗಳೂರು ಹೋಗಿದ್ವಿ.
ಹಾಂ
ಅವರು ಮೇಸ್ಟೇಟ್ ಎಲ್ಲ ವೆರಿಫೈ ಮಾಡಿ ನೋಡಿದರು.
ಹ್ಮ್
ಇದು ರೇಣುಕಾ ನೀವೆಲ್ಲ ಒಟ್ಟಿಗೆ ಇದ್ದೀರಾ ಅಂದ.
ಹ್ಮ್
ನಮ್ಮ ಮಗಳನ್ನ ಮದುವೆ ಮಾಡಿ ಕೊಟ್ಟ ಮೇಲೆ ನಮ್ಮ ಮನೆಯೊಳಗೆ ಇಟ್ಕೊಳ್ಳೋಕ್ಕಾಗತ್ತಾ ಸರ್?
ಹ್ಮ್ ಹ್ಮ್
ಇಲ್ಲ. ಹಾಗೆ ರೇಣುಕಾ ಇದ್ದಾರೆ ಅಂತೇಳಿ ಕೊಟ್ಟಾರೆ. ಅದು ವೆರಿಫೈ ಮಾಡ್ದಂಗೆ ಹೊಡೆದು ಬಿಟ್ಟಾರೆ.
ಹ್ಮ್
ಅವರು ಬೇರೆ ಕಡೆ ಇದ್ದಾರೆ, ಅವರು ಬೆಳ್ತಂಗಡಿ ತಾಲೂಕು ಶಿವಾಜಿಯಲ್ಲಿ ಇರೋದು, ನಾವಿರೋದು kadaba ತಾಲೂಕಲ್ಲಿ.
ಹ್ಮ್ ಹ್ಮ್ ಹ್ಮ್
ಆಧಾರ್ ಕಾರ್ಡು, ಓಟಿಂದು ಅದು ಇದು ಎಲ್ಲ ನಮ್ಮ ಹೆಸರಲ್ಲಿದೆ, ಕನ್ನಡ.
ಹ್ಮ್ ಹ್ಮ್
ಅದು ಏಕಾಏಕಿ 6 ಗಂಟೆಗೆ ಬಂದು 34 ಜನ ಪೊಲೀಸ್ನವ್ರು ಬಂದು ನಮ್ಮನ್ನೆಲ್ಲ ಹೊರಗೆ ಎಳ್ದಾಕಿ, ಒಲೆಯಲ್ಲಿ ಟೀ ಕಾಫಿ ಎಲ್ಲ ಇಟ್ಟಿದ್ದು, ಅನ್ನಕ್ಕೆ ಇಟ್ಟಿದ್ದು ಎಲ್ಲ ಮರ್ಚಿ ಹಾಕಿ ಬಂದು ನೋಡಿ ಸರ್, ಎಲ್ಲ ವೀಡಿಯೋ ಮಾಡಿದ್ವಿ, ನೋಡಿದ್ವಿ, ಮಾಡಿದ್ವಿ.
ಹ್ಮ್ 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 ಹ್ಮ್
ನೀವು ಇದನ್ನು ತಗೊಂಡು ಹೋಗಿ ಹೈಕೋರ್ಟಿಗೆ ಕೊಡಿ, ನಾವು ಲೆಟ್ರ್ ಕೊಡ್ತೀವಿ, ನಿಮಗೆ ಕೋರ್ಟ್ ಫೀಸೂ ಇಲ್ಲ, ಲಾಯರ್ ಫೀಸೂ ಇಲ್ಲ, ಏನೇನೂ ಇಲ್ಲ. ಈ ಲೆಟ್ರ್ ಪ್ರಕಾರ ತಗೊಂಡು ಈ ಅರ್ಜಿನಲ್ಲಿ ಕೊಡಿ, ನಾವು ಇವತ್ತು ಅವರಿಗೆ ಇದು ಮಾಡ್ತೀವಿ, ನೀವು ನಾಳೆ ಹೋಗೋದು ಬೇಡ, ನಾಡ್ದು ಹೋಗಿ ಅಂತೇಳಿ ನಮಗೆ ಕಳಿಸ್ಯಾರೆ. ಇಲ್ಲಿ ಏನೇನು ಕಂಪ್ಲೇಂಟ್ ಕೊಟ್ಟು ಎಲ್ಲ ಕಾಪಿ ಎಲ್ಲ ತಗೊಳ್ಳಿ ಅಂದರು. ಅದಕ್ಕೆ ಏನೋ kadaba ತಾಲೂಕಲ್ಲಿ ಕಡಪಕ್ಕೆ ಹೋಗಿ ಸಬ್ ಇನ್ಸ್ಪೆಕ್ಟರ್ ಕಂಪ್ಲೇಂಟ್ ಕೊಟ್ಟಿದ್ದು, ಅದು ಒಂದು ಎಂಡಾರ್ಸ್ಮೆಂಟ್ ತೊಗೊಂಡಿದ್ದು. ಮತ್ತು KB ಆಫೀಸಿಗೆ ಹೋಗಿಬಿಟ್ಟು ಕೇಳಿದರೆ ಅವರು ಏನೇನೋ ಮಾತಾಡಿದ್ರು. ಮತ್ತು ನಾನು ಧರಣಿ ಮಾಡಿ ಕೂರ್ತೀನಿ ಹೇಳಿದ ಮೇಲೆ
GPS location ಬೇಕು ಅಂತ ಅರ್ಜಿ ಕೊಟ್ಟಿದ್ರಿ.
ಕೇಳಿದ್ದಕ್ಕೆ ಕೊಡೋಕ್ಕಾಗಲ್ಲ, ಅವ್ರಿಗೆ ಬರಲಿ ಇವ್ರಿಗೆ ಬರಲಿ, ನಿಮ್ಗೆ ಟೈಮ್ ಇದೆ, ನಾವು ಪೋಸ್ಟ್ ಮಾಡ್ತೀವಿ, ಅದು ಮಾಡ್ತೀವಿ. ಪೋಸ್ಟ್ ಎಲ್ಲ 6 ಗಂಟೆಗೆ ಬಂದು ಹೊಡೆಯಲಿಕ್ಕೆ ನಿಮಗೆ ಟೈಮ್ ಇದೆ. ನಾವು ಈಗ ಬೆಳಗ್ಗೆ ಬಂದರೆ ಗಂಟೆ 2-3 ಆಯಿತು, ನಮಗೆ ಕೊಡಬೇಕು, ಧರಣಿ ಮಾಡಿ ಇಲ್ಲಿ ಕೂರ್ತೀವಿ ಅಂತ ಹೇಳಿದೆ.
ನೋಡಿ, ಮೆಸ್ಕಾಂ ಇಲಾಖೆಗೆ ರಾಧಮ್ಮ ಅವರ ಹೆಸರಲ್ಲಿ ಕರೆಂಟ್ ಕನೆಕ್ಷನ್ ಇದೆಯಾ ಇಲ್ವಾ ಅಂತ ನಮಗೆ ಬೇಕಾಗಿತ್ತು. ಆಮೇಲೆ GPS location ಇರುವಂಥ ದಾಖಲೆ ಕೊಡಿ ಅಂತ ನಾವು ಕೇಳಿದ್ವಿ. ಅದಕ್ಕೆ ಅವರು ಕೊಟ್ಟಂಥ ಉತ್ತರ, GPS location ಅದು ಪಂಪ್ ಸೆಟ್ ಕೃಷಿಕರಿಗೆ, ಅದಕ್ಕೆ ಮಾತ್ರ GPS location ಬರುವುದಂತೆ. ಆಮೇಲೆ ಬೇರೆಲ್ಲ ಮನೆಗಳಿಗೆ ಕನೆಕ್ಷನ್ ನಿಮಗೆ ಅದಕ್ಕೆ GPS location ಅದನ್ನು ನೋಡಿ ಕೊಡೋದಲ್ಲ ಕನೆಕ್ಷನ್ ಅಂತ ಹೇಳಿದರು. ಅದಕ್ಕೆ ಬರೆದು ಕೂಡ ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದು, ಇವರ ಮನೆಯನ್ನು ವಿದ್ಯುತ್ ಕನೆಕ್ಷನ್ ಕಟ್ ಮಾಡೋದಕ್ಕೆ ಯಾರು ಆದೇಶ ಮಾಡಿದ್ದು, ಅದಕ್ಕೆ ಏನಾದರೂ ಡಾಕ್ಯುಮೆಂಟ್ ನಿಮಗೆ ಆದೇಶ ಪ್ರತಿ ಇದ್ದರೆ ಕೊಡಿ ಅಂತ ಕೇಳಿದ್ದಕ್ಕೆ ಅವರು ಇಲ್ಲ, ನಾವು ಇದು ಈಗ ನೀವು ಕೋರ್ಟಿಗೆ ಹಾಕಿದ್ರೆ ಇದು ಕೇಸಲ್ಲಿದೆ, ನಾವು ಕೋರ್ಟಲ್ಲಿ ಕೊಡ್ತೇವೆ, ಇಲ್ಲಾಂದರೆ ನೀವು ಕೋರ್ಟಲ್ಲಿ ಅರ್ಜಿ ಹಾಕಿ ತಗೊಳ್ಳಿ ಅಂತ ನಮಗೆ ಹೇಳಿದ್ದಾರೆ.
ತಹಸೀಲ್ದಾರನ್ನು ಕೇಳಬೇಕು.
ಮೆಸ್ಕಾಂ ಆಫೀಸಲ್ಲಿ ಹೋಗಿ ಅವರ GPS location ದಾಖಲೆ ಕೇಳಿದಾಗ ಅವರು ಇಲ್ಲ, GPS location ಬರುವುದಿಲ್ಲ, ನಾವು ಬೆಳಕು ಯೋಜನೆಯಲ್ಲಿ ನಾವು ವಿದ್ಯುತ್ ಕನೆಕ್ಷನ್ ಕೊಟ್ಟಿದ್ದು ಅಂತ ಏನೋ ಲೆಟ್ರ್ ಬರೆದು ಕೊಟ್ಟಿದ್ದಾರೆ ಒಂದು.
ಹೌದು
ಈಗ ರಾಧಮ್ಮ ಮತ್ತು ಮುತ್ತುಸ್ವಾಮಿ ಅವರು ಬೆಂಗಳೂರು ಕೂಡ ಬಂದಿದ್ದರು.
ಹೌದು
ಆಮೇಲೆ ಲೋಕಾಯುಕ್ತರಿಗೆ ಕೂಡ ಈಗ ನಿನ್ನೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹೌದು.
ಮುಂದಿನ ಹೋರಾಟ ಯಾವ ಥರ ಇರುತ್ತೆ ಸರ್?
ಅಲ್ಲ, ಇವಾಗ ಅದು ತನಿಖೆ ಆಗ್ತಾ ಇದೆ ಒಂದು ಕಡೆಯಿಂದ.
ಹಾಂ,
ಅಲ್ಲ, ಇವಾಗ ಲೊಕೇಶನ್ ಬೇಕಂತ ಇಲ್ಲ. ಇವಾಗ ಲೊಕೇಶನ್ ಅವ್ರು ಹೇಳ್ತಾ ಇರೋದು ಯಾವ್ದೋ ಕೃಷಿ ಕೊಡೋ ಪಂಪಿಗೆ ಮಾತ್ರ ಲೊಕೇಶನ್ ತೆಗೆಯೋದಂತ, ಅದು ಓಕೆ ಒಪ್ಪುದು.
ಹೌದು.
ಆದ್ರೆ ಅವ್ರಿಗೆ ಇವಾಗ ಲೆಟರ್ ಕೊಟ್ಟಿರೋ ಇದೆ ಯಾವ್ದ್ರಲ್ಲಿ, ಅದಕ್ಕೆ ಮುಂಚೆ ಒಂದು ಲೆಟರ್ ಕೊಟ್ಟಿದ್ದಾರೆ, ರಾಧಮ್ಮನ ಮನೆ ಅಂತ ಇದೆ.
ಹ್ಞೂ, ಹಾಂ
ರಾಧಮ್ಮನ ಮನೆ ಮೀಟರ್ ಮೇಲೆ ನೋಡಿ, ಅದು RR number ಕೊಟ್ಟಲ್ಲ, 88 ಬಂತಲ್ಲ, ಆ ಎರಡು ಲೆಟರ್ ಅದೇ ಇದೆ.
ಪತ್ರ ಪತ್ರ.
ಅದಲ್ಲ, ಇವತ್ತು ಅವ್ರು ಹೋಗುವಾಗ ಅವರು ರಾಧಮ್ಮನ ಹೆಸರನ್ನು ಮೆನ್ಷನ್ ಮಾಡಿಲ್ಲ ಅದರಲ್ಲಿ. ಇವಾಗ ನಾಳೆ ತಿರ್ಗಾ ಅವ್ರನ್ನ ಕಳಿಸ್ತಾ ಇದ್ದೀನಿ ನಾನು.
ಹಾಂ ಹಾಂ
ಅವ್ರು ನಾಳೆ ಹೋಗ್ಲೇಬೇಕು, ಅದು ಬೇಕೇ ಬೇಕು, ರಾಧಮ್ಮನವರಂತೆ ಬೇಕು. ಇವಾಗ ಇವರು ಹೇಳ್ತಾ ಪ್ರಕಾರ ಮೆಸ್ಕಾಂ ಅವರಿಗೆ ಇನ್ನೂ ಇದು ಆದೇಶ ಪ್ರತಿ ಬಂದಿಲ್ಲ ಅಂತ.
ಹ್ಞೂ, ಹಾಂ,
ಅದೆಲ್ಲ ಅವ್ರು ಹೇಳ್ತಾ ಇದಾರೆ ಇದು ತನಿಖೆಯಲ್ಲಿದೆ ಅಂತ.
ಹೌದು.
ಅದು ಯಾವ ತನಿಖೆ ಅಂತ ಗೊತ್ತಿಲ್ಲ, ಇನ್ನು ನಮಗೆ ಗೊತ್ತಾಗಿಲ್ಲ ಯಾವ ತನಿಖೆ ಮಾಡ್ತಾ ಇರೋದಂತ.
ಹಾಂ,
ತನಿಖೆಯಲ್ಲಿ ಅದು ಕೊಡ್ಲಿಕ್ಕೆ ಆಗಲ್ಲ ಅಂತ ಮತ್ತೆ ಹೇಳ್ತಾ ಇರೋದು ತಹಸೀಲ್ದಾರ್ ಹತ್ರ ಇಸ್ಕೋಬೇಕು, ಅಲ್ಲಿಂದ ಇಸ್ಕೊಂಡಾಯ್ತು.
ಹ್ಞೂ
ನಾವು ಕೇಳ್ತಾ ಇರೋದು ಮೆಸ್ಕಾಂ ಅವರು ಇದು ಮನೆ ರಾಧಮ್ಮ ಹೌದಾ ಅಲ್ವಾ ಡಿಸೈಡ್ ಮಾಡ್ಬೇಕಿತ್ತು, ಅದು ಡಿಸೈಡ್ ಆಯ್ತು, ನಮಗೆ ಅಷ್ಟೇ ಸಾಕು.
ಹ್ಞೂ.
ಇವಾಗ ರಾಧಮ್ಮನ ಮನೆಯಲ್ಲಿ ಕಟ್ ಮಾಡ್ರೆ, ಪವರ್ ಕಟ್ ಮಾಡಿದ್ದಾರೆ, ಹಂಗೆ ರಾಧಮ್ಮನ ಮನೆ ಒಡೆದು ಹಾಕಿರೋದು.
ಈಗ ಇದು ಪೊಲೀಸ್ ಸ್ಟೇಷನ್ ಇವತ್ತು ಕಂಪ್ಲೇಂಟ್ ಕೂಡ ತಗೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹಾಂ
ಹೌದೌದು, ಇವತ್ತು ದೂರ ತಗೊಂಡಿದ್ದಾರೆ. ಮೊನ್ನೆ ಆಗಲ್ಲ, ಇದು ತಲಸ ಮೇಲೆ ತಲಸಾರ್ ಮೇಲೆ ನಾ ಕೇಸ್ ಮಾಡ್ಬೇಕಂತ ಕೇಳಿದ್ರು.
ಹ್ಮ್.
ಹೌದು, ಮಾಡ್ಲೇಬೇಕು. ತಪ್ಪು ಮಾಡಕ್ಕೆ ತಾನೇ ನಾವು ದೂರು ಕೊಡ್ತಾ ಇರೋದು. ದೂರು ತಕೊಳ್ಬೇಕು, ತನಿಖೆ ಮಾಡ್ಲೇಬೇಕು.
ಹೌದು ಹೌದು ಹೌದು.
ಅವ್ರ 15 ದಿನ ಟೈಮ್ ಇದೆ FIR ಮಾಡಿಸ್ಬೇಕಾದ್ರೆ.
ಹ್ಮ್.
ಹಿಂದಿನ ಇವಾಗ ಒಂದು ಹೊಸ ಕಾನೂನು ಪ್ರಕಾರವಾಗಿ 15 ದಿನ ಟೈಮ್ ಇದೆ, NCR ಮಾಡಿ ಕೊಡೋದು.
ಹೌದು.
ಆಮೇಲೆ ತನಿಖೆ ಮಾಡಿ ಹೌದಂತೆ ಕನ್ಫರ್ಮ್ ಆಗಿ ತಹಸೀಲ್ದಾರರು ಅದಮ್ಮನ ಮನೆಯೇ ಹೊಡೆದಾಕಿರೋದು, ಅವತ್ತು ಹೋರಾಟ ಸಂದರ್ಭದಲ್ಲಿ ರಾಯ್ ಅವರಂತ ಬಂದಿರೋದು ಅವರೇ ಅಂತ ಹೇಳಿದ್ರೆ FIR ಮಾಡ್ಲೇಬೇಕು.
ಹ್ಮ್. ಹೌದು ಹೌದು.
ಅದು ತಪ್ಪು ಮಾಡೋ ತಪ್ಪೇ, ಕಾನೂನಲ್ಲಿ ಯಾರೇ ತಪ್ಪು ಮಾಡೋ ತಪ್ಪೇ.
ಹ್ಮ್.
ಅದಕ್ಕೆ ಕಾನೂನು ತಪ್ಪು ಮಾಡಬಾರ್ದಂತೇಳಿ ಇಂಥ ಅಧಿಕಾರಿನೆಲ್ಲ ನೇಮಕ ಮಾಡಿರೋದು, ಸ್ವಲ್ಪ ವಿದ್ಯೆ ಇರುವವ್ರನ್ನು. ಇವರು ವಿದ್ಯೆ ಇಲ್ಲದವರು ಮಾಡಿದಾರಲ್ಲ ಸ್ವಾಮಿ, ಒಂದಷ್ಟು ವಿದ್ಯೆ ಇದೆಯಾ?
ಹೌದು ಹೌದು.
7ನೇ ಕ್ಲಾಸ್ ವಿದ್ಯೆ ಇಲ್ವಲ್ಲ ಇಲ್ಲಿ ತಹಸೀಲ್ದಾರರಿಗೆ. ಅದ್ರ ಒಟ್ಟಿಗೆ ಬಂದ್ರಲ್ಲ ಮೆಸ್ಕಾಂ ಅವರು, ಅವ್ರಿಗೆ ಎಷ್ಟು ವಿದ್ಯೆ ಇದೆ ಸರ್?
ಹೌದು. ಆದೇಶ ಪ್ರತಿ ಕೇಳಿದ್ರೆ ಆದೇಶ ಪ್ರತಿ ನೀವು ಅಲ್ಲಿ ಇಸ್ಕೊಳ್ಳಿ, ಕೋರ್ಟಲ್ಲಿ ಇಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ.
ಹೌದು. ಇವ ಒಂದು ಕಡೆ ಹೇಳ್ತಾರೆ ನನಗೆ ಮೌಖಿ ಹೇಳಿ ಕೇಳಿದ್ರು, ಮೌಖಿ ಹೇಳಿ ಕೇಳಿ ಹೋಗ್ಲಿಕ್ಕೆ ಸರ್ ಅಧಿಕಾರಿ ಇರೋದು.
ಹೌದು.
ಇವರಿಗೆ ಎಷ್ಟು ಸಂಬಳ ಎಷ್ಟಿದೆ ಸರ್ ಅವರಿಗೆ? ಏನೋ 5,000 10,000 ಇದೆಯಾ?
ಸರ್, ಆಮೇಲೆ ಮುಖ್ಯಮಂತ್ರಿಗೆ ನೀವು ಅಲ್ಲಿ ಈಗ ರಾಧಮ್ಮ ಮತ್ತೆ ಮುತ್ತುಸ್ವಾಮಿಯನ್ನು ಕರ್ಕೊಂಡು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀರಾ, ಅಲ್ಲಿ ಏನು ಹೇಳಿದ್ರು ಸರ್?
ಹೌದು ಹೌದು. ಇವಾಗ ಅದು ತನಿಖೆ ಇವಾಗ ಕಳಿಸಿದ್ದಾರೆ.
ಹ್ಮ್.
ಪ್ರತಿಯೊಂದು ಕಡೆಯಿಂದ ತನಿಖೆ ಬರ್ತಾ ಇದೆ ಸರ್, ಎಲ್ಲ ಕಡೆಯಿಂದಲೂ.
ಆಮೇಲೆ ಇನ್ನೊಂದು
ಅದನ್ನೇ ನಿನ್ನೆ ಅದನ್ನೇ ಲೋಕಾಯುಕ್ತರು ಹೇಳಿದ್ರೆ ಪ್ರತಿಯೊಂದು ಕಡೆ ದೂರು ಕೊಡ್ಬೇಕಂತ ಹೇಳಿ. ಹೌದು, ಒಂದೊಂದು ಇಲಾಖೆಯವರು ಒಂದೊಂದು ರೀತಿಯಲ್ಲಿ ತನಿಖೆ ಮಾಡಿ ರಿಪೋರ್ಟ್ ಮಾಡಿ ಮಾಡ್ತಾರೆ. ಸಾಕು ನಮಗೆ ಇದು ಸತ್ಯ ಸತ್ಯ ಬರ್ಲಿ ಹೊರಗೆ.
ಹೌದು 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 ಹೌದು
ನಮಗೆ ಬೇರೆ ಇಲ್ಲ ಸರ್, ಪರಿಷ್ಕಾರ ಮಾಡ್ರೋ ಕೆಲಸ ಕ್ಲಿಯರ್ ಆಗ್ಬೇಕು.
ಹೌದು ಹೌದು.
ಅವ ಯಾರತ್ರ ಎಲ್ಲೋ ಕೂತು ಎಣ್ಣೆ ಹೊಡೆದೆಲ್ಲ ಬಂದು ಮಾಡೋದಲ್ಲ, ನಿಯತ್ತಾಗಿ ಕೆಲಸ ಮಾಡ್ಲಿ, ಕಾನೂನು ಚೌಕಟ್ಟು ಏನ್ ಅದು ಮಾಡ್ಲಿ, ನಾವು ಗೌರವ ಕೊಡ್ತೀವಿ. ಇಂಥವ್ರಿಗೆ ಗೌರವ ಕೊಡೋದನ್ನಕ್ಕೆ ನಮಗೆ ಆಗಲ್ಲ, ಗೌರವ ಕೊಡೋದು ಇಲ್ಲ ಅವ್ರಿಗೆ. ಇಂಥವರಿಗೆ ಬಡವರನ್ನು ಬೀದಿ ತಂದು ಹಾಕಿದಾರಲ್ಲ ಇವರೆಲ್ಲ, ಇದ್ರ ವಿರುದ್ಧ ಹೋರಾಟ ಇವಾಗ ಅದೆಲ್ಲ.
ಹಾಂ ಹಾಂ. ಹೌದು ಹೌದು ಹೌದು.
ಇವಾಗ 6ನೇ ತಾರೀಕು ಮುಂದೆ ಇದು ನಮ್ಮ ಸಣ್ಣ ಒಂದು ಶೆಡ್ ಕಟ್ಟಿ ಕೊಡ್ತಾ ಇದೀವಿ ಎಲ್ಲರೂ ಸೇರಿ.
ಹೌದಾ ಸರ್?
ಹೌದು, ಇಲ್ಲ ಅವ್ರು ಎಲ್ಲಿರೋಣ?
ಹಾಂ. ಇದೇ 6ನೇ ತಾರೀಕು.
ಹೌದು, ಅವ್ರಿಗೆ ಮನೆ ಬೇಕು ತಾನೆ.
ಹ್ಞೂ ಹ್ಞೂ.
ಯಾರು ಇನ್ನು ಸಹ ಇನ್ನೊಬ್ರು ಇಂದಿನ ತನಕ ಒಬ್ರೇ ಒಬ್ರು ಅಧಿಕಾರಿ ಆ ಸ್ಪಾಟಿಗೆ ಬಂದಿಲ್ಲ. ಎಲ್ಲರಿಗೂ ಗೊತ್ತು, ತಪ್ಪು ಮಾಡ್ರು 100ಕ್ಕೆ 100% ಎಲ್ಲರಿಗೂ ಗೊತ್ತು, ತಲಸಿದಾರ ತಪ್ಪು ಮಾಡಿದಾರ ಅಂತವನ್ನ ರಕ್ಷಣೆ ಮಾಡಿ ಉಳಿದ ಅಧಿಕಾರಿ ಏನಕ್ಕೆ ನಿಲ್ಬೇಕು?
ಹೌದು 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 ಹೌದು
ಉಳಿದ ಕೆಲಸ ಬಂದ್ರೆ ಇವರೊಬ್ರು ತಪ್ಪು ಮಾಡಿ ಇವರಿಗೆ ಬಂದು ಶಿಕ್ಷೆ ಆದ್ರೆ ಸರಿ ಆಗ್ತಾ ಇತ್ತಲ್ಲ. ಇವಾಗ ನೋಡಿ ಎಲ್ಲರೂ ಸಿಕ್ಕಾಗ್ತಾ ಇದಾರೆ, ಪ್ರತಿಯೊಬ್ರು ಸಿಕ್ಕಾಗ್ತಾ ಇದಾರೆ.
ಹೌದು ಹೌದು ಸರ್. ಅದೇ ಬೇರೆ ಒಂದು ಕೆಲವೊಂದು ನ್ಯೂಸ್ಗಳಲ್ಲೆಲ್ಲ ಬಂದಿದ್ದು ತೆರವು ಮಾಡಿದ್ದಾರೆ ಅಂತ. ತೆರವು ಮಾಡಿದರೆ ಇಲ್ಲಿರುವಂಥ ಇದೆಲ್ಲ ತಗೊಂಡು ಹೋಗ್ಬೇಕಲ್ಲ ಸರ್, ಇಲ್ಲಿ ಕಲ್ಲು ಇದು ಶೀಟು ಅಲ್ಲಿ ಇಲ್ಲಿ ಏನೇನು ಹೊಡೆದಾಕಿದ್ದಾರೆ ತೆರವು ಮಾಡಿ ಅಲ್ಲಿಗೊಂದು.
ಹೌದು, ಆ ತೆರವು ಮಾಡಿರೋದಕ್ಕೂ ಅಲ್ಲ, ತೆರವು ಮಾಡೋದಕ್ಕೂ ನೆಲಸಮ ಮಾಡೋದಕ್ಕೂ ಏನಂತ ಗೊತ್ತಿಲ್ಲ. ಮೊನ್ನೆ ಅಲ್ಲ ಅಲ್ಲಲ್ಲ ಮೊನ್ನೆ ಯಾರು ಹೇಳಿದಾರಲ್ಲ ಅವ್ರಿಗೆ ಇನ್ನೂ ಕನ್ನಡ ಬರಲ್ಲ ಅಂತ.
ಹೌದು, ಇಲ್ಲಿ ಅಲ್ಲಿ. ಹೌದು
ಕನ್ನಡ ಅಲ್ಲ ಸ್ವಾಮಿ, ನಾಲೆಜ್ ಇಲ್ಲ.
ಹೌದು ಹೌದು ಹೌದು
ತೆರವಿಗೂ ನೆಲಸಮ ಮಾಡುವುದು ವ್ಯತ್ಯಾಸ ಇದೆಯಾ?
ಹೌದು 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 ಹೌದು.
ತೆರವು ಮಾಡಿದಾರೆ ಏನಾದ್ರು?
ತೆರವಂದ್ರೆ ಇಲ್ಲಿ ತೆರವು ಮಾಡಿ ಇಲ್ಲಿ ಬೇಲಿ ಹಾಕಿ ಇಲ್ಲಿ ಬೋರ್ಡ್ ಹಾಕಬೇಕು, ಇದು ಸರ್ಕಾರಿ ಜಾಗೆ ಅಂತ.
ಹೌದು, ಆ ತೆರವು ಮಾಡಿ ಓಕೆ, ಇದು ಹೌದು ಮಾಡ್ಬೇಕಿತ್ತು. ಇದು ಇತಾಚಿ ಕಟ್ಟಡ ಮೇಲೆ ಹೋಗಿ ಎಲ್ಲ ಆ ಏನಂತ ಆ ಪಾತ್ರೆ, ಊಟ ಮಾಡಿರೋ ಪಾತ್ರೆ ಎಲ್ಲ ಒಳಗಡೆ ಇದೆ, ಅದ್ರ ಮೇಲೆ ಎಲ್ಲ ಹತ್ತಿ ಏನೋ ಸರ್ಕಸ್ ಮಾಡ್ತಾ ಇತ್ತಲ್ಲ ಇತಾಚಿ.
ಮಾಡಿಲ್ಲ ಅವರು. ಹೌದು ಹೌದು
ಆ ಯಾವ ರೀತಿಯಲ್ಲಿ ಇದೆ ನೋಡಿ. ಇತಾಚಿನ ಕಳ್ಸಿದ್ರು ಯಾರು?
ಹೌದು ಹೌದು ಹೌದು.
ಅದು ನೀವು ನೋಡ್ಬೇಕು, ಅದು ತೆರವುಗೊಳಿಸಿರೋದು, ಅದು ಅದೇ ನಾ ತೆರವುಗೊಳಿಸೋದು. ತೆರವುಗೊಳಿಸಿದಾಗ ಮಾಡಿಸ್ಬೇಕಿದ್ದ ಪಾತ್ರೆ ಎಲ್ಲ ತೆಗೆದು, ಮನೆಗಳ ಐಟಮ್ ಎಲ್ಲ ತೆಗೆದು, ಕಲ್ಲನ್ನೆಲ್ಲ ಸರಿಯಾಗಿ ತೆಗೆದು ನೋಡಿ ಇದು ನೀವು ಯೂಸ್ ಮಾಡ್ಬೋದು, ನಿಮ್ ಬೇರೆ ಯೂಸ್ ಮಾಡ್ಬೋದು, ಆ ರೀತಿಯಲ್ಲಿ ತೆಗೆದುಕೊಳ್ಬೇಕಿತ್ತು. ತೆರವುಗೊಳಿಸಿ ನಾವು ಓಕೆ ಈ ಜಾಗವನ್ನು ಕ್ಲಿಯರ್ ಮಾಡಿ ಇಟ್ಟಿದ್ದೇವೆ, ಬೇಲಿ ಹಾಕಿ ಆ ಬೋರ್ಡ್ ಹಾಕಿ ಬಿಡ್ಬೇಕಿತ್ತು ಅಲ್ವಾ ಸ್ವಾಮಿ? ಇದು ತೆರವುಗೊಳಿಸಿದ ಇದು ಮಾಡಿದ್ರದ, ಧ್ವಂಸ ಮಾಡಿರೋದ, ಹೊಡೆದಾಕಿರೋದು ಸ್ವಾಮಿ ಇದು.
ಹೌದು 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 ಹೌದು
ಮನೆ ನುಗ್ಗಿ ಒಳಗಡೆ ಬಂದು ಪಾಪ ಅವರನ್ನು ಎಳೆದು ಹೊರಗಡೆ ಕೂರಿಸಿ ಏನೋ ಬಂಧನದಲ್ಲಿ ಇರಿಸಿ, ಏನೋ ಬಂಧನದಲ್ಲಿ ಗೊತ್ತಾ ನಿಮಗೆ, ಮಾತಾಡ್ಲಿಕ್ಕೆ ಬಿಡ್ತಾ ಇರಲ್ಲ, ಹೊರಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ ನಮಗೆ. ನೋಡ್ಬೋದು, ಒಂದ್ ಎರಡು ವಿಡಿಯೋ ಇದೆ ಅದರಲ್ಲಿ ನೋಡಿದ್ರೆ ಪೊಲೀಸರ ಪಾಪ ಅವ್ರನ್ನ ಕೆಳಗೆ ಕೂರಿಸಿ ಅಕ್ಕಪಕ್ಕ ನಿಂತಿದ್ದಾರೆ. ಬಂಧನ ಅದು, ಅವ್ರು ಸ್ವತಂತ್ರವಾಗಿ ಇರಲ್ಲ ಅಲ್ಲಿ, ಬಂಧನದಲ್ಲಿ ಇರಿಸಿ ಹೊಡೆದಾಕಿರೋದು ಇದು.
ಹೌದು ಹೌದು ಹೌದು.
ಅದಕ್ಕೋಸ್ಕರ ಈ ಏನೇ ಬಡವರಿಗೆ ಅನ್ಯಾಯ ಆಗಿದೆ, ನ್ಯಾಯ ಸಿಗಲೇಬೇಕು. ಇಡೀ ಕರ್ನಾಟಕ ನಾನಾ ಭಾಗದಿಂದ ಕರೆ ಮಾಡ್ತಾ ಇದ್ದಾರೆ, ನೆಕ್ಸ್ಟ್ ಹೋರಾಟಕ್ಕೆ ನಾವೇ ಬರ್ತೀವಿ ಅಂತ, ಇಲ್ಲ ದೊಡ್ಡ ವಿಷಯ ಆಗ್ತದೆ ಅಂತ ಇವಾಗಲೇ ಎಲ್ಲ ಕರೆ ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಗೊತ್ತಾಗಿದೆ ನಿಮಗೆ, ಅದು ಸಾಕು.
ಹ್ಮ್ ಹ್ಮ್ ಹ್ಮ್.
ಅದೆಲ್ಲ ಮಾಧ್ಯಮವರ ಬಾಯಿ ಮುಚ್ಚಿಸಿದ್ದಾರೆ ಇವರು, ಕೋರ್ಟ್ ಆದೇಶ ಇದೆ ಅಂತ.
ಹೌದು
ನಿನ್ನೆ ಲೋಕಾಯುಕ್ತ ಜಡ್ಜಿ ಅವರೇ ಕೇಳಿದಾರಲ್ಲ ಅಲ್ಲಿ ಫೋನ್ ಮಾಡಿ, ಎಲ್ಲಿ ಸ್ವಾಮಿ ಹೊಡೆದಾಗ್ಲಿಕ್ಕೆ ಆದೇಶ ಅಂತ, ವರದಿ ಕೊಡು ಅಂತ ಕೇಳಿದ್ರು ಸ್ವಾಮಿ.
ಹೌದು
ವರದಿ ಅಂತ ಹೇಳ್ಬೋದು ನೋಡಿ, ಅದು ಆ ರೇಣುಕಾ ಅವರು ಅಲ್ಲಿಲ್ಲ, ರೇಣುಕಾ ಅವರು ಬೆಳ್ತಂಗಡಿ ತಾಲೂಕು ಅವರು, ಶಿವಾಜಿ ಮನೆ ಇರೋದು, ಇದು ಸುಳ್ಳು ಮಾಹಿತಿ ಕೊಟ್ಟಿರೋದು. ಆವಾಗ ಏನಾಗುತ್ತೆ, ಯಾರು ಆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯಲ್ಲಿ ದೂರು ಕೊಟ್ಟಿದ್ದಾರೆ ಅವರ ಮೇಲೆ ಫೈನ್ ಬೀಳ್ತಾ ಇತ್ತು, ಫೈನ್ ಬೀಳ್ತಾ ಇತ್ತು ಕೋರ್ಟು.
ಹೌದು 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 ಹೌದು
ಅದು ಮಾಡಿಸ್ಬೇಕಿತ್ತು, ಅದು ಮಾಡಿಸದೆ ಇವೊಂದು ಯಾರ್ಯಾರ್ದೋ ಮನೆ ಹೊಡೆದಾಕಿರಲ್ಲ ಸ್ವಾಮಿ, ಅವರ ಕಣ್ಣೀರಲ್ಲ ಸ್ವಾಮಿ. ಇವಾಗ ಮಳೆ ಬರ್ತಾ ಇದೆ ನೋಡಿ, ಯಾವ ಪರಿಸ್ಥಿತಿಯಲ್ಲಿ ಇದ್ದಾರೆ ಅವರು.
ಹೌದು ಹೌದು ಹೌದು. ಇವತ್ತು ಬೆಳಗ್ಗೆ ಮಳೆ ಇತ್ತು, ನಿನ್ನೆ ಕೂಡ ಮಳೆ ಇತ್ತು.
ಆಲೋಚನೆ ಮಾಡಿ, ಇದನ್ನ ಆಲೋಚನೆ ಮಾಡ್ಬೇಕಿತ್ತು. ಹೌದು, ಒಬ್ರೊಬ್ಬ ರಾಜಕೀಯ, ಹೌದು, ಒಬ್ರೊಬ್ರು ರಾಜಕೀಯ ವ್ಯಕ್ತಿ ಬಂದ್ರ ಸ್ವಾಮಿ, MLA ಬಂದ್ರ ಸ್ವಾಮಿ, ನಿನ್ನೆ ನೆಟ್ಟನಕ್ಕೆಲ್ಲ ಓಡಿ ಹೋದ್ರ ಸ್ವಾಮಿ, ಏನಾಗೆ ರಾಜಕೀಯ ಲಾಭ ಸಿಗ್ಬೋದು ಅಂತ ಹೇಳಿ ಒಂದೊಂದು ಏನಿಲ್ಲ, ಒಂದು 10 ನಿಮಿಷ ಬಂದು ಮಾತಾಡಿಸಿ ಆಯ್ತು ನಾವ್ ಇದ್ದೀವಿ ಅಂತ ನೀವು ಮಾಡುದು ಬೇಡ ಸ್ವಾಮಿ, ನಾವ್ ಇದ್ದೀವಿ ನಿಮ್ಮೊಟ್ಟಿಗೆ ಅಂತ ಹೇಳ್ಬೋದು, ಒಂದು ಮಾತು ಹೇಳ್ಬೋದಿತ್ತಲ್ಲ.
ಹೌದು ಹೌದು
ಇವತ್ತು ಕಾಂಗ್ರೆಸ್ ಇದು MLA ಎಲ್ಲ ಇದ್ದಾರೆ, ಅಸ್ಸಾಮು ಇದ್ದಾರೆ ಪಾಪ, ಅಲ್ಲೆಲ್ಲ ಅಷ್ಟು ದೂರ ಹೋಗ್ಬೋದು, ಇಲ್ಲಿ ಒಂದು 10 ಕಿಲೋಮೀಟರ್ 20 ಕಿಲೋಮೀಟರ್ ದೂರ ಬಂದು ಮಾತಾಡಿಸಿ ಒಂದು ಸಮಾಧಾನ ಮಾಡಿಸೋ ಒಂದು ಮಾನವೀಯತೆ ಇವರ ಹತ್ರ ಇಲ್ವಲ್ಲ.
ಹೌದು ಹೌದು
ಇದು ರಾಜಕೀಯ. ಅದಕ್ಕೆ ರಾಜಕೀಯ ಅಂದ್ರೆ ಜನಗೆ ಬೇಸತ್ತು ಹೋಗಿದೆ. ಅದಕ್ಕೆ ನಿನ್ನೆ ಪೊಲೀಸರ kadaba ಠಾಣೆಗೆ ಬಂದು ಮುತ್ತಿ ಹಾಕಿರೋದು, ಯಾರೋ ನೆಟ್ಟಿನವರಲ್ಲ, ಬಿಳಿಯವರ ಮುತ್ತಿ ಹಾಕಿರೋದು.
ಹೌದೌದು ಹೌದು. ಅದಕ್ಕೆ
ಇವತ್ತು ಪಂಚಾಯತಿ ಮುತ್ತಿ ಹಾಕಿದ್ದಾರೆ. ಪ್ರಾರಂಭ ಆಗಿದೆ ಸ್ವಾಮಿ, ಮುತ್ತಿ ಹಾಕ್ಲಿಕ್ಕೆ ಪ್ರಾರಂಭ ಆಗಿದೆ.
ಆ ಥರ ಆಗಿದ್ರಿಂದ ಇವತ್ತು ಇಲ್ಲಿ ಇವರ ಕಂಪ್ಲೇಂಟ್ ಅನ್ನು ತಗೊಂಡಿದ್ದಾರೆ.
ಹೌದು ಹೌದು ಹೌದು,
ಇಲ್ಲಾಂದ್ರೆ ತಗೊಳ್ತಾ ಇರಲಿಲ್ಲ.
ತಗೊಳಲ್ಲ ಎಲ್ಲ ರಾಜಕೀಯ.
ಹೌದು
ಮತ್ತೆ ಇನ್ನೇನು ಸ್ವಾಮಿ, ಇವಾಗ ಅಲ್ಲಿ ಠಾಣೆಯಲ್ಲಿ ನೇಮಕ ಮಾಡೋದು ಯಾರು? ಅದಕ್ಕಿರುವಂತ ಏನೋ ಸರ್ಕಾರ ಅಂತ ಅಲ್ಲ, ಈ MLAಗೆ ಗೆದ್ದವರು ಸೋತವರು ಅವ್ರದೇ ಒಂದು.
ಹೌದು ಹೌದು ಹೌದು
ಸರ್ಕಾರದಲ್ಲಿ ಇವಾಗ ಅಲ್ಲಿ ಗೃಹ ಸಚಿವರ ಪವರ್ ಏನಿಲ್ಲ, ಇಂಥವ್ರು ಚೇಂಜ್ ಮಾಡ್ಬೇಕಂದ್ರೆ ಅದೆಲ್ಲ ಆಗಲ್ಲ, ಇಲ್ಲಿ ಹೇಳ್ಬೇಕು. ತುಂಬಾ ಕಷ್ಟ ಇದೆ ಸ್ವಾಮಿ, ಇನ್ನು ಮುಂದಿನ ತುಂಬಾ ಕಷ್ಟ ಇದೆ.
ಹೌದು ಹೌದು. ಮೊನ್ನೆ.
ಚುನಾವಣೆ ಬರುವಾಗ ಏನಾದ್ರೂ ಮಾಡಿ ಜನ ಮಂಗ ಮಾಡ್ತಾರೆ, ತುಂಬಾ ಕಷ್ಟ ಇದೆ.